ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K Studio's ಸ್ವಾಗತ ಸುಸ್ವಾಗತ. ಹಾಗೆ ಸೌಜನ್ಯ ಫೈಲ್ಸ್ಗೂ ಕೂಡ ಸ್ವಾಗತ. ಇವತ್ತು ಇವತ್ತಿನ ದಿನ ನಾನು ಮಾತಾಡೋಕೆ ಬಂದಿರತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಸೌಜನ್ಯ ಶತ್ರುಗಳು ಅಂತ ಈ ಒಂದು ಕಾರ್ಯಕ್ರಮದ ಹೆಸರು, ಈ ಒಂದು ವಿಡಿಯೋ ಹೆಸರು ಸೌಜನ್ಯ ಶತ್ರುಗಳು ಅಂತ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಯಾಕೆ ಈ ಒಂದು ವಿಡಿಯೋ ಮಾಡಲೇಬೇಕಾಗಿ ಬಂತು ಅಂತಂದರೆ, ಮೊದಲನೇದಾಗಿ ಸೌಜನ್ಯ ಕೇಸ್ ರೀಓಪನ್ ಆದಾಗಿಂದ, ರೀಓಪನ್ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಮೀರ್ ಮಾಡಿದಂಥ ವಿಡಿಯೋದಿಂದ, ಅವರ ಒಂದು ವಿಡಿಯೋದಿಂದ ಮತ್ತೆ ರೀಓಪನ್ ಆಗುತ್ತೆ, ಮತ್ತೆ ಒಂದಷ್ಟು ಗಲಭೆ ಎದ್ದೇಳುತ್ತೆ, ದಂಗೆ ಎದ್ದೇಳುತ್ತೆ, ಒಂದಷ್ಟು ಫುಲ್ ಟ್ರೆಂಡಿಂಗ್ ಆಗುತ್ತೆ, ವೈರಲ್ ಆಗುತ್ತೆ. ಬಟ್ ಈ ಒಂದು ವಿಷಯ ಈಗ ಸುದ್ದಿಲಾದ್ಮೇಲೆ ಒಂದಷ್ಟು ಜನ ಅವರ ಅಪೋಸ್ ಆಗಿ ಬಂದರು. ಯಾವ ಯಾವ ವಿಷಯಗಳಿಂದ ಅವ್ರನ್ನ ಅವರ ಅಪೋಸಿಟ್ ಬಂದರು ಅಂದರೆ, ಮೊದಲನೇದಾಗಿ ಅವತ್ತಿನ ದಿನ ಮಾಡಿದಂಥ ವಿಡಿಯೋ ಬಂದು, ಆ ಒಂದು ವಿಡಿಯೋ ಉದ್ದೇಶ ಬಂದು ಸೌಜನ್ಯಗೆ ಎಷ್ಟು ಘೋರವಾಗಿ ಅವತ್ತಿನ ದಿನ ಆ ಒಂದು ಇನ್ಸಿಡೆಂಟ್ ನಡೆದಿತ್ತು ಅಂತ ಎಕ್ಸ್ಪ್ಲೇನ್ ಮಾಡೋದು ಆ ಒಂದು ವಿಡಿಯೋ ಉದ್ದೇಶ ಆಗಿತ್ತು. ಇದು ಎಲ್ಲರೂ ಅರ್ಥ ಮಾಡ್ಕೊಂಡು, ಒಬ್ಬ ನಾರ್ಮಲ್ ಹ್ಯೂಮನ್ ಬೀಯಿಂಗ್, ಒಂದು ಒಳ್ಳೆ ಮನುಷ್ಯತ್ವ ಇರುವಂಥ ವ್ಯಕ್ತಿ ಅರ್ಥ ಮಾಡ್ಕೋಬೇಕಾಗಿರೋದು. ಬಟ್ ಇದಾದಮೇಲೆ ಆ ಒಂದು ವಿಡಿಯೋದಲ್ಲಿ ಆ ಒಂದು ಜಾಗ ಹಿಂದೂಗಳಿಗೆ ಸೇರಿದ್ದಲ್ಲ ಅಂತ ಎಲ್ಲೂ ಕೂಡ ಅವರು ಪಾಯಿಂಟ್ ಔಟ್ ಮಾಡಿ ಎಲ್ಲೂ ಕೂಡ ಅದನ್ನು ಒಂದು ವಿಷದ ಬೀಜ ಬಿತ್ತೋ ಥರ ಹೇಳಿಲ್ಲ. ಅವರು ಇರೋ ಸತ್ಯನೇ ಹೇಳಿದ್ದಾರೆ. ಫಸ್ಟ್ ಆಫ್ ಆಲ್ ಆ ಒಂದು ಸತ್ಯ, ಆ ಒಂದು ಜಾಗ ಹೌದು ಜೈನರಿಗೆ ಸೇರಿದ್ದು ಅಂತ ಎಲ್ಲ ಡಾಕ್ಯುಮೆಂಟ್ಸ್ಗಳಲ್ಲಿ ಕೂಡ ಇದೆ. ಅದು ಆಲ್ರೆಡಿ ಅದು ರುಜುವಾತು ಕೂಡ ಆಗಿದೆ. ಆ ಒಂದು ದೇವಸ್ಥಾನ ನಡೆಸ್ತಾ ಇರ್ತಕ್ಕಂಥ ಮುಖ್ಯ ದೊಡ್ಡ ವ್ಯಕ್ತಿಗಳೇನಿದ್ದಾರೆ ಅವರು ಅವರ ಬಾಯಲ್ಲೇ ಹೇಳಿದ್ದಾರೆ. ಒಂದಷ್ಟು ಜನ ದೊಡ್ಡ ವ್ಯಕ್ತಿಗಳು ಹೇಳಿದ್ದಾರೆ, ಒಂದಷ್ಟು ಜನ ಆಫೀಸರ್ಸ್ಗಳು ಹೇಳಿದ್ದಾರೆ, ಒಂದಷ್ಟು ಜನ ಲಾಯರ್ಸ್ಗಳು ಹೇಳಿದ್ದಾರೆ. ಆ ಒಂದು ವಿಷಯನೇ ಸಮೀರ್ ಅವರು ಆ ವಿಡಿಯೋದಲ್ಲಿ ಹೇಳಿದ್ದು. ಬಟ್ ಆ ಒಂದು ವಿಷಯ ಹೇಳಿದ ಮೇಲೆ ಅದನ್ನು ಡೈವರ್ಟ್ ಮಾಡೋದಕ್ಕೆ ಅಂತ ಒಂದಷ್ಟು ಜನ ಬರ್ತಾರೆ. ಅವರು ಯಾಕೆ ಬರ್ತಾರೆ, ಹೆಂಗೆ ಬರ್ತಾರೆ ಏನೋ ನನಗೆ ಗೊತ್ತಿಲ್ಲ. ಬಟ್ ಯಾವ್ಯಾವ ರೀತಿ ಮುಖವಾಡಗಳು ಹಾಕೊಂಡ್ ಬರ್ತಾರೆ ಅಂದರೆ, ಮೊದಲನೇದಾಗಿ ಒಂದಷ್ಟು ಜನ ಬಂದಿದ್ದು ಜಾತಿ ವಿಷಯ ಎತ್ಕೊಂಡ್ ಬರ್ತಾರೆ. ಸಮೀರ್ ಜಾತಿ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ಅವರೊಬ್ರು ಮುಸ್ಲಿಂ ಆಗಿ, ಅವರೊಬ್ರು ಮುಲ್ಲಾ ಆಗಿ ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾತಾಡಿ, ನಮ್ಮ ಹಿಂದೂ ದೇವಸ್ಥಾನದ ಬಗ್ಗೆ ಮಾತಾಡಿ, ಆ ಒಂದು ಹಿಂದೂ ದೇವಸ್ಥಾನಕ್ಕೆ ಕೆಟ್ಟದಾಗಿ ಕೆಟ್ಟ ಹೆಸರು ತರುವಂಥ, ಕಳಂಕ ತರುವಂಥ ಕೆಲಸ ಮಾಡಿದ್ದಾರೆ ಅಂತ ಫಸ್ಟ್ ಒಂದು ಗುಂಪು ಬರುತ್ತೆ. ಇದು ಬೇರೆ ಯಾರೂ ಅಲ್ಲ, ನಮ್ಮ ಹಿಂದೂಗಳೇ ಹೇಳ್ತಾ ಇರೋದು. ನಮ್ಮ ಹಿಂದೂಗಳೇ ಫಸ್ಟ್ ಈ ಒಂದು ಗುಂಪು ಬರುತ್ತೆ. ಈ ಒಂದು ಗುಂಪನ್ನು ನೋಡಿ ಹಿಂದೆ ಇದ್ದಂಥ, ಅಲ್ಲಿ ಇಲ್ಲಿ ಬಚ್ಚಿಟ್ಕೊಂಡು ಸ್ವಲ್ಪ ದಿನ ಗಂಟ್ಲೆ ಮಲಗಿದ್ದಂಥ ಒಂದಷ್ಟು ಜನ ಎದ್ದು ಬರ್ತಾರೆ. ಅವ್ರು ಆಗಷ್ಟು ಅಂತ ಆಕಳಿಸ್ಕೊಂಡು ಅವ್ರು ಎದ್ಬಿಟ್ಟು ಬರ್ತಾರೆ. ಬಂದ್ಬಿಟ್ಟು ಅವರು ಹೌದು ಹಿಂದೂ ಧರ್ಮ ವಿರೋಧಿ, ನಮ್ಮ ದೇವಸ್ಥಾನದ ಬಗ್ಗೆ ಮಾತಾಡ್ಬಿಟ್ಟ, ಇವರೊಬ್ರು ಮುಸ್ಲಿಂ ಆಗಿ ಹಿಂದೂ ದೇವಾಲಯದ ಬಗ್ಗೆ ಮಾತಾಡ್ಬಿಟ್ಟ, ಹಿಂದೂ ದೇವಾಲಯದ ಮರ್ಯಾದೆ ತೆಗಿತಾ ಇದ್ದಾರೆ ಅಂತ ಒಂದು ಗುಂಪು ಬರುತ್ತೆ. ಆ ಒಂದು ಗುಂಪು ನಿಜವಾಗ್ಲೂ ವಿಡಿಯೋ ಪೂರ್ತಿ ನೋಡಿತ್ತೋ ಇಲ್ವೋ ದೇವರಾಣೆಗೂ ಗೊತ್ತಿಲ್ಲ, ಆಯಿತಾ. ಇದಾದ ಮೇಲೆ ನೆಕ್ಸ್ಟು ನಾನೇ ಒಂದಷ್ಟು ವಿಡಿಯೋಗಳನ್ನ ಮಾಡಿದ್ದೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗೆ ಅಪೋಸಿಟ್ ಆಗಿ ಮಾತಾಡಿದ್ದಕ್ಕೆ ನನಗೂ ಕೂಡ ಕೋಪ ಬಂದು ಕಿರಿಕ್ ಕೀರ್ತಿ ಅವರು ಅವರ ಬಗ್ಗೆ ನಾನೇ ಒಂದಷ್ಟು ವಿಡಿಯೋಗಳನ್ನ ಮಾಡಿದ್ದೆ. Because ನನ್ನ ಕೋಪ ಬಂತು, ಆಪೋಸಿಟಾಗಿ ಮಾತಾಡಿದ್ರು ಅಂತ ಕೋಪ ಬರಲಿಲ್ಲ, ಸತ್ಯದ ವಿರುದ್ಧವಾಗಿ ಹೋಗ್ತಾ ಇದ್ದಾರಲ್ಲ ಅಂತ. ನಾನು ದೇವಸ್ಥಾನದ ಪರವಾಗಿ ಮಾತಾಡಿದ್ರು, ಆಮೇಲೆ ಸೌಜನ್ಯ ಪರವಾಗಿ ಮಾತಾಡಲಿಲ್ಲ. ಈ ಒಂದಷ್ಟು ವಿಷಯಗಳಲ್ಲಿ ನಾನು ತಗೊಂಡಂಥ ವಿಷಯ ಏನಪ್ಪ ಅಂತಂದರೆ, ನಿಜವಾದ ಸತ್ಯ ಏನಿದೆ ಸತ್ಯದ ಆಪೋಸಿಟಾಗಿ ಹೋಗ್ತಾ ಇದ್ದಾರಲ್ಲ ಇವರೆಲ್ಲ. ಮಾತಾಡಿದ್ದು ಯಾವ ವಿಷಯದ ಬಗ್ಗೆ? ಸಮೀರ್ ಅವರ ವಿಡಿಯೋ ಇಟ್ಕೊಂಡು ಮಾತಾಡಿದ್ರು. ಸಮೀರ್ ಅವರ ವಿಡಿಯೋ ಉದ್ದೇಶನಾಗಿತ್ತು ಒಂದು ಹೆಣ್ಣು ಮಗುಗೆ ನ್ಯಾಯ ಕೊಡಿಸೋ ಉದ್ದೇಶ. ಆ ಹೆಣ್ಣು ಮಗು ಯಾರು? ನಮ್ಮ ಹಿಂದೂ ಹೆಣ್ಣುಮಗಳು. ಈ ಹಿಂದೂ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸೋದಕ್ಕೆ ಎಲ್ಲೋ ಇದ್ದಂಥ ಒಬ್ಬ ಮುಸ್ಲಿಂ ಹುಡುಗ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ತನ್ನ ಜೀವನ ಥ್ರೆಡ್, ತನ್ನ ಜೀವನ ಒತ್ತೆ ಇಡುವಂಥ ಪರಿಸ್ಥಿತಿಲಿ ತಗೊಂಡು ರಿಸ್ಕಲ್ಲಿ ಇಟ್ಕೊಂಡು ಆ ವ್ಯಕ್ತಿ ಹೋರಾಡಿ ಒಂದು ವಿಡಿಯೋ ಮಾಡಿ ಹೊರಗಡೆ ಬಿಟ್ಟರೆ, ಆ ಒಂದು ವಿಡಿಯೋದಿಂದ ಆ ಸಮೀರ್ಗೇನು ಒಂದು ರೂಪಾಯಿ ಹೋಗಿಲ್ಲ ಕಣ್ರಿ. ನೀವೆಲ್ಲ ಅನ್ಕೊಂತೀರ ಇಪ್ಪತ್ತು ಕೋಟಿ ಎಷ್ಟು, almost ten million twenty million ಅಂದರೆ ಆಲ್ಮೋಸ್ಟ್ ಎರಡು ಕೋಟಿ, ಎರಡು ಕೋಟಿ ಜನ ನೋಡ್ತಾರೆ ಅಂತಂದರೆ ಅದರಿಂದ ನೀವೆಲ್ಲ ಅನ್ಕೊಂತೀರ ಲಕ್ಷಾಂತರ ರೂಪಾಯಿ ದುಡ್ಡು ಬಂದಿರುತ್ತೆ. ಏನು ಬಂದಿಲ್ಲ ನಿಜವಾಗ್ಲೂ. ಆ ಥರದ ವಿಡಿಯೋಗಳಿಗೆ ಮಾನಿಟೈಸೇಷನ್ ಕೊಡಲ್ಲ, ಬಟ್ ಆ ಥರದ ರಿಸ್ಕಲ್ಲಿ ಕೂಡ ಆ ವ್ಯಕ್ತಿ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಅದಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳಬೇಕು. ಬಟ್ ಈ ಒಂದು ವಿಡಿಯೋ ಇಟ್ಕೊಂಡು ಮಾತಾಡಿದ್ರು. ಅದೇ ಕಿರಿಕೀರ್ತಿ ಅವರು ಈ ಒಂದು ವಿಡಿಯೋ ಇಟ್ಕೊಂಡು ಮಾತಾಡಿದಕ್ಕೆ ನಾನೇ ಮಾ ನಾನೇ ಅಪೋಸಿಟಾಗಿ ಮಾತಾಡಿದೆ. ನನಗೆ ಕೋಪ ಬಂತು, ಒಂದಷ್ಟು ವಿಡಿಯೋಗಳನ್ನ ಅವರ ವಿರುದ್ಧನೇ ಮಾಡಿದೆ. ಸೊ ಆ ಒಂದು ವಿಡಿಯೋ ಆದಮೇಲೆ ಒಂದೊಳ್ಳೆ ಬದಲಾವಣೆ ಕಾಣಿಸ್ತು. ಕಿರಿಕೀರ್ತಿ ಅವರು ಇದ್ದಕ್ಕಿದ್ದಾಗೆ ಸ್ಟಾಪ್ ಆದರು, ಎದುರ್ಕೊಂಡ್ರು ಅಂತ ನಾನು ಹೇಳಲ್ಲ. ನಿಜವಾಗ್ಲೂ ಅವರಿಗೆ ಬಹುಶಃ ಸತ್ಯ ಅರ್ಥ ಆಗಿರ್ಬೋದು, ಸ್ವಲ್ಪ ಸಮಯದ ನಂತರ ಸತ್ಯ ಅರ್ಥ ಆಗಿರ್ಬೋದು. ಸಡನ್ನಾಗಿ ಅವರು ಸ್ಟಾಪ್ ಆದರು. ಒಂದು ಸಲ ಬಂದು ಒಂದು ವಿಡಿಯೋದಲ್ಲಿ ಸೌಜನ್ಯಗೆ ನ್ಯಾಯ ಸಿಗಲಿ, ಅದು ಯಾರ ಪರವಾಗಿ ಸಿಕ್ಕರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಒಳ್ಳೆ ದಾರಿಲಿ ಅವ್ರಿಗೆ ನ್ಯಾಯ ಸಿಗಬೇಕು, ಒಳ್ಳೇದಾಗಬೇಕು, ಯಾರು ಯಾರಿಗೂ ಕೆಟ್ಟದ್ದು ಬಯಸಬಾರ್ದು, ನಮ್ಮ ಹಿಂದೂ ಧರ್ಮಕ್ಕೂ ಕೆಟ್ಟದ್ದಾಗಬಾರ್ದು, ಸೌಜನ್ಯ ಕುಟುಂಬಕ್ಕೂ ಕೆಟ್ಟದಾಗಬಾರ್ದು ಅಂತ ಒಂದಷ್ಟು ಒಳ್ಳೆ ಮಾತುಗಳನ್ನ ಹೇಳಿ ಅವರು ಸೈಲೆಂಟ್ ಆಗಿ ಅವರು ಒಂದು ವಿಡಿಯೋ ಮಾಡಿ ಫಿನಿಶಿಂಗ್ ಕೊಟ್ಟರು. ಬಟ್ ಈಗ ಒಂದಷ್ಟು ಗ್ಯಾಪ್ ತಗೊಂಡಾಗ ನಾವೆಲ್ಲ ನೀವೆಲ್ಲ ಕೇಳ್ತಾ ಇದ್ರಿ, ಸರ್ ಇಷ್ಟು ದಿನ ಇಷ್ಟು ದಿನ ಹೋರಾಟ ಮಾಡ್ತಾ ಇದ್ದಾರೆ, ನೀವುಗಳೆಲ್ಲ ಸಪೋರ್ಟ್ ಮಾಡಿ ವಿಡಿಯೋಗಳನ್ನ ಮಾಡ್ತಾ ಇದ್ದೀರಾ, ಏನು ಲಾಭ, ಯಾಕೆ ನ್ಯಾಯ ಸಿಗ್ತಾ ಇಲ್ಲ ಯಾಕೆ ಹೇಳಿ? ಈಗ ಹೊಸ್ದಾಗಿ ಮತ್ತೊಂದು ಬ್ಯಾಚ್ ಉಟ್ಕೊಂಡಿದೆ. ಆ ಮತ್ತೊಂದು ಬ್ಯಾಚು ಇವಾಗ ನಿನ್ನೆ I think two days two three days back ಅನ್ಕೊಂತೀನಿ may be, ದೂತ ಹೇಳಿದ ಸುಳ್ಳುಗಳು ಅಂತ ಯೂಟ್ಯೂಬಲ್ಲಿ ಒಬ್ಬರು ವಿಡಿಯೋ ಮಾಡಿದ್ದಾರೆ, ದೂತ ಹೇಳಿದ ಸುಳ್ಳುಗಳು ಅಂತ. ಆ ಒಂದು ವಿಡಿಯೋ ನೋಡಿದಾಗ್ಲೂ ನನಗೆ ಅರ್ಥ ಆಗಿದ್ದೇನಪ್ಪ ಅಂತಂದರೆ, ಯಾಕೆ ನನಗೆ ಸಮೀರ್ ಅವರ ಅಪೋಸಿಟ್ ಹೋಗ್ತಿದ್ದಾರೆ ಅಂತ ನನಗೆ ಬೇಜಾರಿಲ್ಲ, ನನಗೆ ಅದರ ಒಂದು ಬೇಜಾರಿಲ್ಲ, ನಿಜ ಹೇಳ್ತೀನಿ. ನನಗೆ ಆ ಒಂದು ಅವರಿಗೆ ಅಪೋಸಿಟ್ ಆಗಿ ಮಾತಾಡ್ತಾ ಇದ್ದಾರೆ ಅಂತ ಬೇಜಾರಿಲ್ಲ. ಬಟ್ ಆ ಒಂದು ವಿಡಿಯೋ ಉದ್ದೇಶ ಆಗಿದ್ದೇನು? ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ. ಹದಿಮೂರು ವರ್ಷ ಕಣ್ರಿ, ಇವತ್ತಿಗೆ ಹದಿಮೂರು ವರ್ಷಗಳಾಗೋಯ್ತು. ಹದಿಮೂರು ವರ್ಷ ಒಂದು ಹೆಣ್ಣುಮಗುಗೆ ನ್ಯಾಯ ಸಿಕ್ಕಿಲ್ಲ ಅಂತಂದೇಳಿ ಒಬ್ಬ ನಾರ್ಮಲಿ ಯೂಟ್ಯೂಬ್ ಮಾಡ್ಕೊಂಡಿದ್ದಂಥ ಹುಡುಗ, ಅವ್ರ ಪಾಡಿಗೆ ಅವ್ರು ಯಾವುದೋ ಹಿಸ್ಟ್ರಿನೋ ಅದು ಇದು ಮಾಡ್ಕೊಂಡಿರ್ಬೋದಾಗಿತ್ತು. ಅದನ್ನು ಹೊರತುಪಡಿಸಿ ಇಷ್ಟು ರಿಸ್ಕ್ ತಗೊಂಡು ಆ ವಿಡಿಯೋ ಮಾಡಿ ಹಾಕಿದ ಉದ್ದೇಶ ಇಷ್ಟು ದಿನ ಸಿಗದೆ ಇರೋ ನ್ಯಾಯ ಈ ಒಂದು ವಿಡಿಯೋ ಮೂಲಕ ಅಟ್ಲೀಸ್ಟ್ ಜನಗಳಿಗೆ ಗೊತ್ತಾಗಿ ಅಟ್ಲೀಸ್ಟ್ ಒಂದು ನ್ಯಾಯ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ ಅಷ್ಟೊಂದು ತಮ್ಮ ಜೀವನ ಅವರು ಒತ್ತೆ ಇಟ್ಟು ಆ ಒಂದು ವಿಡಿಯೋ ಮಾಡಿದರು. ಸೊ ಅದರ ಉದ್ದೇಶ ಸೌಜನ್ಯಗೆ ನ್ಯಾಯ ಸಿಗಬೇಕು, ಇಷ್ಟೇ ಆಗಿತ್ತು ಅಲ್ವಾ? ಸೊ ಈಗ ಆ ಒಂದು ವಿಡಿಯೋಗೆ ಅಪೋಸಿಟ್ ಆಗಿ ದೂತ ಹೇಳಿದ ಸುಳ್ಳುಗಳು ಅಂತ ವಿಡಿಯೋ ಮಾಡ್ತಾರೆ ಅಂದರೆ ಇವರ ಉದ್ದೇಶ ಏನಾಗಿರುತ್ತೆ? ಸೌಜನ್ಯಗೆ ನ್ಯಾಯ ಸಿಗೋದು ಬೇಕಾಗಿಲ್ಲ, ಇವ್ರುಗಳಿಗೆಲ್ಲ ಸೌಜನ್ಯಗೆ ನ್ಯಾಯ ಸಿಗೋ ಅವಶ್ಯಕತೆ ಇಲ್ಲ. ಇವ್ರುಗಳ ಉದ್ದೇಶ ಏನಪ್ಪ ಅಂತಂದರೆ ಬಹುಶಃ ಎಲ್ಲ ಯಾರಿಗೆ ಅಪೋಸಿಟ್ ಆಗಿ ಯಾರನ್ನ ಆರೋಪಿಗಳು ಅಂತ ನಾವು ಬೆರಳು ಮಾಡಿ ತೋರಿಸ್ದೆ ಆ ಒಂದು ಒಂದಷ್ಟು ಪ್ರೂಫ್ಗಳು ಇವರೇ ಆರೋಪಿ ಅಂತ ತೋರಿಸ್ತಾ ಇದ್ದಾವೆ. ಆ ಆರೋಪಿಗಳಿಗೆ ಸೇಫ್ ಮಾಡೋದು, ಆ ಆರೋಪಿಗಳನ್ನ ಸೇಫ್ ಮಾಡೋದು ಇವರ ಉದ್ದೇಶ ಇವರ ಉದ್ದೇಶ. ಆಮೇಲೆ ಇನ್ನೂ ಒಂದು ಬ್ಯಾಚ್ ಬರುತ್ತೆ. ಈಗ ರೀಸೆಂಟಾಗಿ ನನ್ನ ಸ್ನೇಹಿತರೊಬ್ಬರು ಶೇರ್ ಮಾಡಿದರು ಆ ಒಂದು ವಿಡಿಯೋದಲ್ಲಿ, ಯಾರೋ ವಿಕಾಸ್ ಅನ್ನೋರು, ಬ್ರದರ್ ನಿಮಗೆ ಗಿರೀಶ್ ಮಟ್ಟಣ್ಣವರ್ ಸರ್ ಬಗ್ಗೆ ಯಾವ ಒಂದು ಒಪಿನಿಯನ್ ಇದೆ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ನಿಮ್ಮ ಒಂದು ವಿಡಿಯೋ ನೋಡಿದಾಗ ದೊಡ್ಡವ್ರಿಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡಬೇಕು ಅಂತ ನಿಜವಾಗ್ಲೂ ನಿಮ್ಮ ಒಂದು ವಿಡಿಯೋ ನೋಡಿ ನಿಮ್ಮನ್ನು ನೋಡಿ ಕಲಿಬೇಕು. ತುಂಬಾ ತುಂಬ ತುಂಬ ನಿಜವಾಗ್ಲೂ ಇಷ್ಟ ಆಗೋಯ್ತು. ಒಬ್ಬರು ಈಗ ಅಫ್ಕೋರ್ಸ್ ನೀವು ಕೇಳ್ತಾ ಇದ್ದೀರಾ ಆ ಒಂದು ವಿಡಿಯೋದಲ್ಲಿ ಗಿರೀಶ್ ಮಟ್ಟಣ್ಣನವರಂತ ಅವರ ಹೆಸರು, ನೀವು ಅದನ್ನ ಮುಟ್ಟಾಳ್ ಅಂತ ತಗೋತಾ ಇದ್ದೀರಾ. ಅದು ಉದ್ದೇಶಪೂರ್ವಕ ತಗೊಂಡಿದ್ದು ಬಹುಶಃ ಹರ್ಟ್ ಆಗಿದೆ, ಅದು ನನಗಷ್ಟೇ ಅಂತಲ್ಲ, ನೋಡೋ ಎಲ್ಲರಿಗೂ. ಒಬ್ರು ಒಬ್ಬ ವ್ಯಕ್ತಿ ಹೆಸರನ್ನ ನೀವು ಅವ್ರ ಬಗ್ಗೆ ಮಾತಾಡಿದ್ರು, ಅವ್ರ ಬಗ್ಗೆ ಆಪೋಸಿಟ್ ಆಗಿ ಮಾತಾಡಿದ್ರು ಅಂತ ನನಗೆ ಬೇಜಾರಿಲ್ಲ. ನನಗೆ ಈಗ ಹೇಳಿದಾಗ ನಾವೇನಂತಂದ್ರೆ, ನಮ್ಮ ಎದುರುಗಡೆ ಒಂದು ಸಿಕ್ಸ್ ಕಾಣಿಸ್ತಾ ಇದೆ ಅಂದರೆ ಅಪೋಸಿಟ್ ಆಗಿದ್ದವ್ರಿಗೆ ಅದು ನೈನ್ ಆಗಿ ಕಾಣಿಸ್ತಾ ಇರುತ್ತೆ, ಈ ಕಡೆ ಇದ್ದವ್ರಿಗೆ ಅದು ಸಿಕ್ಸ್ ಆಗಿ ಕಾಣಿಸ್ತಾ ಇರುತ್ತೆ. ಸೊ ನಾವೀಗ ಸತ್ಯದ ಪರ ಯಾರಿರ್ತಾರೋ ಅವ್ರಿಗೆ ಸಿಕ್ಸ್ ಆಗಿ ಕಾಣಿಸ್ಬೋದು, ಅಪೋಸಿಟ್ ಇದ್ದವ್ರಿಗೆ ನೈನ್ ಆಗಿ ಕಾಣಿಸ್ಬೋದು. ಇಲ್ಲಿ ಸಿಕ್ಸ್ ಪಾಯಿಂಟಲ್ಲಿ ನಿಂತಿರೋರು ಯಾರು, ನೈನ್ ಪಾಯಿಂಟಲ್ಲಿ ನಿಂತಿರೋರು ಯಾರು, ಅದು ಅವ್ರವ್ರಿಗೆ ಬಿಟ್ಟಿದ್ದು, ನೋಡೋ ಆಡಿಯನ್ಸಿಗೆ ಬಿಟ್ಟಿದ್ದು. ಬಟ್ ನೀವು ಆ ಒಂದು ವಿಡಿಯೋದಲ್ಲಿ ಅವ್ರಿಗೆ ಬೈದಿದ್ದು ಓಕೆ, ನಿಮ್ಮ ಶಿಷ್ಯಂದ್ರೆ ಯಾರಿದ್ದಾರೆ, ನಿಮ್ಮ ಕಡೆ ನಿಮ್ಮ ಪರವಾಗಿ ವಿಡಿಯೋ ಮಾಡೋರು ಯಾರಿದ್ದಾರೆ, ಎಲ್ಲರಿಗೂ ಒಂದು ಮಾತು ಹೇಳ್ತೀವಿ, ನೀವು ಬೈಯೋದು, ನೀವು ಕಮೆಂಟ್ ಹಾಕೋದು, ಆಮೇಲೆ ನಮಗೂ ಹಾಕಕ್ಕೆ ಬರುತ್ತೆ ಅಂತ ಹೇಳೋದು. ಸರ್ ಮಾತಾಡಿದ್ರೆ ಎಲ್ಲರೂ ಮಾತಾಡ್ತಾರೆ ಸರ್. ಇವತ್ತಿನ ದಿನ ನಾ ಮೂರನೇ ಮೂರನೇ ಕ್ಲಾಸ್ ಓದೋ ಹುಡುಗ, ಒಂದನೇ ಮೂರನೇ ಕ್ಲಾಸ್ ಬೇಡ, ಒಂದನೇ ಕ್ಲಾಸ್ ಹುಡುಗ, ಎರಡು ವರ್ಷದ ಮಗು ಹಲ್ ಬಂತು ಬಾಯಿ ಬಂತು ಅಂದ್ರೆ ಅವರು ಕೂಡ ಡ್ಯಾಶ್ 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 ಅಂತ ಅವರು ಕೂಡ ಮಾತಾಡ್ದನ್ ಬೈತಾರೆ. ಇಲ್ಲಿ ಮಾತಾಡೋವಂಥದ್ದು ವಿಷಯನೇ ಅಲ್ಲ. ಆಮೇಲೆ ಯಾರು ಗಂಡಸರು ಅಂತ ಪ್ರೂವ್ ಮಾಡ್ಕೊಳ್ಳೋವಂಥ ಸಮಯನೂ ಇದಲ್ಲ. ಅವರು ಕೂಡ ಹಿಂದೂಗಳು, ನೀವು ಕೂಡ ಹಿಂದೂಗಳು, ಇಬ್ಬರೂ ಕೂಡ ಒಂದಾಗಬೇಕು, ಇಬ್ಬರೂ ಕೂಡ ಜೊತೆಲಿ ನಿಂತು ಹೋರಾಡಬೇಕು. ನನಗೆ ತುಂಬ ಬೇಜಾರಾಗಿದ್ದು ಯಾವ ವಿಷಯಕ್ಕೆ ಅಂದರೆ, ಬನ್ನಿ ನೋಡೋಣ, ನೀವು ಬನ್ನಿ ನೋಡೋಣ, ಮಾತಾಡಿ, ಫೇಸ್ ಟು ಫೇಸ್ ಮಾತಾಡೋಣ. ಯಾಕೆ ಅವ್ರು ನಿಮಗೆ ಮಾತಾಡಿಲ್ಲ ಸರ್? ಅವ್ರು ನಿಮಗೆ ಮಾತಾಡೇ ಇಲ್ಲ, ನೀವು ಯಾಕೆ ಫೇಸ್ ಟು ಫೇಸ್ ಕೂತ್ಕೋತೀರಾ? ಆ ರೀತಿ ಫೇಸ್ ಟು ಫೇಸ್ ಕೂತ್ಕೋಬೇಕು ಅಂತಿದ್ರೆ ಅವ್ರ ಮನೆಗೆ ಹೋಗಿ ಕೂತ್ಕೊಳ್ಳಿ, ಅದೇನಿದೆ ಕ್ಲಿಯರ್ ಮಾಡ್ಕೊಳ್ಳಿ, ನಿಂತ್ಕೊಳ್ಳಿ, ಜೊತೆಲಿ ನಿಂತ್ಕೊಳ್ಳಿ. ಅವ್ರು ತಪ್ಪು ಮಾಡಿದಾರ, ಅವರನ್ನ ನಿಮ್ಮ ದಾರಿ ಕರ್ಕೊಳ್ಳಿ. ನೀವು ತಪ್ಪು ಮಾಡಿದಾರಾ, ಸರಿ ಆಯಿತು ತಿದ್ಕೊಳ್ಳಿ. ಇಬ್ಬರೂ ತಪ್ಪು ಮಾಡಿದಾರಾ, ಸರಿ ಆಯಿತು, ಇಬ್ಬರು ಕೂಡ ಒಂದು ಕರೆಕ್ಷನ್ಗೆ ಬನ್ನಿ. ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇದೆ ತೋರಿಸ್ತಾ ಇಲ್ಲ, ಮೊಬೈಲಲ್ಲಿ ಇಟ್ಕೊಂಡು ಏನು ಮಾಡ್ತಾ ಇದ್ದೀರಾ, ಯಾಕೆ ತೋರಿಸ್ತಾ ಇಲ್ಲ? ಮೊಬೈಲಲ್ಲಿ ಇಟ್ಕೊಂಡು ಅವರು ಡಾಕ್ಯುಮೆಂಟ್ಸ್ನ ಯಾಕೆ ತೋರಿಸ್ತಾ ಇಲ್ಲ ಅಂತಂದರೆ, ಈಗ ಆಲ್ರೆಡಿ ಸೌಜನ್ಯ ವಿಷಯವಾಗಿ ಆರು ಜನ ಸಾಕ್ಷಿಗಳು ಅದೇ ಕಾರಣಕ್ಕೆ ಈಗ ಉಳಿದಿರ್ತಕ್ಕಂಥ ಸಾಕ್ಷಿಗಳನ್ನ ಸರಿಯಾದ ಸಮಯಕ್ಕೆ ಸರಿಯಾದ ಟೈಮಲ್ಲಿ ಲೈವಲ್ಲಿ ಅದನ್ನು ತೋರಿಸ್ಬೇಕು, ಲೈವಲ್ಲಿ ಸತ್ಯ ಎಲ್ಲರಿಗೂ ಗೊತ್ತಾಗಬೇಕು ಅಂತ ಸರಿಯಾದ ಟೈಮ್ಗೋಸ್ಕರ ಅವ್ರು ಕಾಯ್ತಾ ಇದ್ದಾರೆ. ಹಾಗಂತ ಸತ್ಯನ ಮೊಬೈಲಲ್ಲಿ ಇಟ್ಕೊಂಡೇ ಕಾಯ್ತಾ ಇದ್ದಾರೆ ಅಂತಲ್ಲ, ಒಂದಷ್ಟು ಪ್ರೂಫ್ಗಳನ್ನ ಅವ್ರು ಬೇರೆ ಬೇರೆ ಕಡೆ ಇಟ್ಟು ಒಂದಷ್ಟು ಸಾಕ್ಷಿಗಳು, ಜೀವಂತ ಸಾಕ್ಷಿಗಳು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಜೀವಂತ ಸಾಕ್ಷಿಗಳು, ಬದುಕಿರೋ ಸಾಕ್ಷಿಗಳಿದ್ದಾರೆ ಅಂತ. ಸೊ ಆ ಒಂದಷ್ಟು ಸಾಕ್ಷಿಗಳನ್ನ ಅವರು ತರ್ತಾರೆ ಬೆಳಕಿಗೆ. ಯಾವಾಗ ತರ್ತಾರೆ ಅಂದರೆ ಅವ್ರು ಹೇಳ್ದಂಥ ಕೆಲಸ ಮಾಡಬೇಕು. ನೀವು ಕೇಳಿದಾರಲ್ವಾ, ನಿಮ್ಮ ಹತ್ರ ಪ್ರೂಫ್ ಇದ್ರೆ ಮೊಬೈಲಲ್ಲಿ ಇಟ್ಕೊಂಡು ಏನು ಮಾಡ್ತಾ ಇದ್ದೀರಾ, ತನ್ನಿ ಹೊರಗಡೆ ತೋರಿಸಿ. ಕೇಳಿದಿರಲ್ವಾ, ತೋರಿಸ್ತಾರೆ. ಯಾವಾಗ ತೋರಿಸ್ತಾರೆ ಗೊತ್ತಾ? ಅದನ್ನು ನನ್ನ ಬಾಯಲ್ಲಿ ಹೇಳಿದ್ರೆ ಚೆನ್ನಾಗಿರಲ್ಲ, ಅವರ ಬಾಯಲ್ಲೇ ನೀವು ಕೇಳಿ ಯಾವಾಗ ತೋರಿಸ್ತಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ಯಾಕೆ ತೋರಿಸಿಲ್ಲ ಅಂತಲೂ ನಿಮ್ಗೆ ಗೊತ್ತಾಗುತ್ತೆ. ಆ ಒಂದು ವಿಡಿಯೋ ಇವಾಗ ಹಾಕ್ತಾ ಇದ್ದೀನಿ, ನೋಡ್ಕೊಂಬನ್ನಿ.
ಈಗ ಕೇಳ್ತಾರಲ್ಲ, ಸಾಕ್ಷಿನೇ ನಂದೊಂದು ಟ್ರೋಲ್ ಮಾಡ್ತಾರೆ, ಅದು ನೋಡಿ ನನ್ಗೆ ಖುಷಿ ಆಗ್ತದೆ. ಹಾ, ಸಾಕ್ಷಿನೇ ಸಾಕ್ಷಿ ತೋರಿಸ್ತೀನಿ ಅಂತ ಹೇಳಿದ್ವಿ, ತೋರಿಸ್ಲಿಲ್ಲ. ಪೂರ್ತಿ ತೋರಿಸ್ಬೇಕು ವಿಡಿಯೋ ಅದನ್ನ. ನಾನು ಏನು ಹೇಳಿದ್ದೀನಿ, ಅದು ನಾನು ಹೇಳಿದ್ದು ಪ್ರತಿಭಟನಾ ಸಭೆಗಳಲ್ಲಿ ಜನರಿಗಿಷ್ಟೇ ಅಲ್ಲ, ಅಲ್ಲಿ ಇಂಟೆಲಿಜೆನ್ಸ್ ಪಿ ಸಿ ಇರ್ತಾರೆ, ರೆಕಾರ್ಡಿಂಗ್ ವಿಡಿಯೋ ರೆಕಾರ್ಡಿಂಗ್ ಅವ್ರನ್ನ ಕರೆಸಿ ಮುಂದೆ ಬನ್ನಿ ನಂದು ರೆಕಾರ್ಡ್ ಮಾಡ್ಕೊಳ್ಳಿ ಅಂತ ಹೇಳಿ ಮಾತಾಡಿದ್ದು ನಾನು.
ಹ್ಮ್ ಹ್ಮ್
ಏನು ಅಂತ ಹೇಳಿದ್ರೆ, ಸರ್ಕಾರ ನಮಗೊಂದು ಅನುಮತಿ ಕೊಡಿ ತೋರ್ಸೋದಕ್ಕೆ.
ಹ್ಮ್
ಈಗ ಎಷ್ಟು ಸಾಕ್ಷಿ ನಾಶ ಅಂತ ತೋರಿಸಿದ್ರಲ್ಲ, ಇರೋದೇ ಒಂದು ಎರಡು ಸಾಕ್ಷಿ ತೋರಿಸ್ಲಿಲ್ಲ ತೋರಿಸಿ ಅಂತ ಹೇಳಿ ನಾವು ತೋರಿಸ್ಬಿಟ್ರೆ ನಾಳೆ ಅವನು ಹೋದ್ರೆ ಇನ್ನೇನ್ ಮಾಡೋದು? ಅದು ತೋರ್ಸ್ಬೇಕಾಗಿರೋದು ನಾವು ಸರ್ಕಾರದ ಅಧಿಕಾರಿಗಳ ಮುಂದೆ ತೋರಿಸ್ಬೇಕು, in presence of media camera ಮುಂದೆ ತೋರಿಸ್ಬೇಕು ಅದನ್ನ. ಮೊನ್ನೆ ಟಿವಿ ಚಾನಲ್ ರಿಪಬ್ಲಿಕ್ ಕನ್ನಡದವ್ರಿಗೆ ಒಂದು ಒಳ್ಳೆ ಅವಕಾಶ ಸಿಕ್ತು ಅಂತ ಎಸ್ ಅಂತ ಹೇಳ್ಬಿಟ್ಟೆ ನಾನು, ಕರೀಲಿಲ್ಲ. ಬರ್ರಿ ಚಾ ಕುಡಿಯಕ್ ಅಂತ ಹೇಳಿ ಕರಿ, ಬರ್ತೇನೆ ಅಂತ ಹೇಳಿದ ಕೂಡ ಲೊಕೇಶನ್ ಕಳ್ಸ್ಬೇಕಲ್ಲ, ಹೇಳ್ಬೇಕಲ್ಲ ಬರ್ರಿ ಅಂತೇಳಿ, ಕಳ್ಸ್ಲಿಲ್ಲ ನನಗೆ.
ಹ್ಮ್.
ನಾನೇನ್ ಹೇಳಿದ್ದೆ ಅದರಲ್ಲಿ ಜಯಪ್ರಕಾಶ್ ಅವರೇ, ಈ ಎಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಂಗಂದ್ರೆ, ಈ ಟಿವಿ ಚಾನಲ್ ಇರೋ ಎಂಕರ್ಗಳೆಲ್ಲ ನಮ್ಮ ಹಳೆ ಸ್ನೇಹಿತರವರು, ಇವ್ರ ಸಲುವಾಗಿ ನಾವು ಅವ್ರ ಜೊತೆಗೆ ವೈಮನಸ್ಸಾಗೋದಾಗಿದೆ. ಹಾಂ, ನಾನು ಕಾಯ್ತಾ ಇದ್ದೇನೆ, ನಾನು ಹೇಳಿದ್ದೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಯಾರಿಗೆ ಹೇಳಿದ್ದೆ ಅವರು ಈ ಒಂದು ವಿಡಿಯೋ ನೋಡಿದರೆ ಸೊ ಆ ಒಂದು ವಿಡಿಯೋದಲ್ಲಿ ನಿಮಗೆ ಸತ್ಯ ಗೊತ್ತಾಗಿರುತ್ತೆ, ಯಾಕೆ ಅವರು ವಿಡಿಯೋ ತೋರಿಸ್ತಾ ಇಲ್ಲ ಅಂತಂದರೆ, ಯಾಕೆ ಸಾಕ್ಷಿ ಪುರಾವೆಗಳನ್ನ ಹೊರಗಡೆ ತರ್ತಾ ಇಲ್ಲ ಅಂತಂದರೆ, ಇರೋ ಸಾಕ್ಷಿಗಳನ್ನ ಕಳ್ಕೊಳ್ ಕಳ್ಕೊಳ್ಬಾರ್ದು ಅಂತ. ಈಗ ಕೊನೆಯದಾಗಿ ಉಳಿದಿರೋದು ಒಂದೋ ಎರಡೋ ಸಾಕ್ಷಿಗಳು ಮಾತ್ರ, ಅವನ್ನು ಕೂಡ ಕಳ್ಕೊಂಡ್ರೆ ಇನ್ನೇನಿದೆ? ಧರ್ಮ ಕರ್ಮ ಪ್ರೂವ್ ಮಾಡೋದಕ್ಕೆ ಇನ್ನೇನು ಉಳಿಯುತ್ತೆ ಸರ್? ನಾನಂತೂ ವಿಕಾಸ್ ಅವರು ವಿಡಿಯೋ ಮಾಡಿದಾಗ ನನಗೆ ನಿಜವಾಗ್ಲೂ ನಿಮ್ಮ ವಿಡಿಯೋನು ನನಗೇನು ಬೇಜಾರಾಗಿಲ್ಲ. ನಿಮ್ಮ ವೇ ಆಫ್ ಟಾಕಿಂಗ್ ಸ್ಟೈಲ್ ಚೆನ್ನಾಗಿದೆ. ಅಫ್ಕೋರ್ಸ್ ನಿಮ್ಮ ಒಂದು ಜವಾಬ್ದಾರಿ, ನಿಮ್ಮ ಒಂದು ಕೆಲಸ ಎಲ್ಲದಕ್ಕೂ ನಾನು ರೆಸ್ಪೆಕ್ಟ್ ಮಾಡ್ತೀನಿ. ನೀವು ಮಾತಾಡಿದಂಥ ವೇ ಅದು ಸ್ವಲ್ಪ ಬೇಜಾರಾಯಿತು. ಅವ್ರಿಗೆ ಬೈದ್ರಿ ಅಂತ ನಾನು ಹೇಳ್ತಾ ಇಲ್ಲ, ಹಾಗಂತ ನಾನು ಅವರ ಫಾಲೋವರ್ ಅಂತನಲ್ಲ. ಗಿರೀಶ್ ಮಠಣ್ಣ ಅವ್ರಿಗೋ ಆಮೇಲೆ ತಿಮ್ಮರೋಡಿ ಸರ್ಗೋ ಯಾರಿಗೋ ನಾನು ಈ ಈ ಇಬ್ಬರು ಸರ್ಗೋ ನಾನು ಏನು ಫಾಲೋವರ್ ಅಂತಲ್ಲ, ಈ ಎಲ್ಲರಿಗೂ ಸರ್ ಸರ್ ಅಂತ ಮಾತಾಡ್ತಾ ಇದ್ದೀನಿ ಅಂದರೆ ಅದು ನನ್ನ ಒಂದು ಕಲ್ಚರ್, ನಾನು ಬೆಳೆದು ಬಂದಂಥ ರೀತಿ. ನಾನು ಕೆಟ್ಟವ್ರಿಗೂ ಕೂಡ ಒಳ್ಳೆಯದನ್ನೇ ಬಯಸೋನು, ಎಲ್ಲರಿಗೂ ಕೂಡ ರೆಸ್ಪೆಕ್ಟ್ ಕೊಟ್ಟೇ ಮಾತಾಡ್ತೀನಿ. ಸೊ ಅದು ನನ್ನ ಒಂದು ಕಲ್ಚರ್. ಹಾಗಂತ ನಾನು ಅವ್ರಿಗೆ ಮಾತಾಡ್ತಾ ಇದ್ದೀನಿ ಹಾಗಂತ ಅವ್ರ ಫಾಲೋವರ್ ಇಲ್ಲ. ಯಾರು ನ್ಯಾಯದ ಪರವಾಗಿರ್ತಾರೆ, ಯಾರು ಒಳ್ಳೆಯವ್ರ ಪರವಾಗಿ ಪರವಾಗಿರ್ತಾರೆ, ಯಾರು ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ, ಇಲ್ಲೆಲ್ಲರೂ ಹೋರಾಡ್ತಿರೋದು ಯಾವುದಕ್ಕೆ? ಅಟ್ಲೀಸ್ಟ್ ನೀವು ಅಪೋಸ್ ಮಾಡ್ತಿರ್ತಕ್ಕಂಥ ಗಿರೀಶ್ ಮಟ್ಟಣ್ಣವರ್ ಅವರು, ಆಮೇಲೆ ತಿಮರೋಡಿ ಅವರು, ಇವರು ಇಬ್ಬರು ಕೂಡ, ಆಮೇಲೆ ಸಮೀರ್ ಅವರು, ಇವರೇ ಇವ್ರು ಮೂರು ಜನ ಸೇರಿ ಮಾಡ್ತಾ ಇರೋ ಕೆಲಸ ಏನು? ಇವರ ಒಂದು ಡೆಸ್ಟಿನಿ ಏನು? ಇವರ ಒಂದು ಉದ್ದೇಶ ಏನು? ಒಂದು ಹೆಣ್ಣು ಮಗುಗೆ ನ್ಯಾಯ ಕೊಡಿಸೋದಷ್ಟೇ ಅಲ್ವಾ? ಹೌದಲ್ವಾ? ಆ ಹೆಣ್ಣು ಮಗು ಯಾರು? ನಮ್ಮ ಹಿಂದೂ ಹೆಣ್ಣುಮಗಳು ಅಷ್ಟೇ. ಆ ಒಂದು ಹೆಣ್ಣು ಮಗುಗೆ ನ್ಯಾಯ ಕೇಳೋದಕ್ಕೆ ಹೋರಾಡ್ತಾ ಇದ್ದಾರೆ. ಅದಕ್ಕೆ ಕೈಲಾದರೆ ಜೋಡಿಸಿ, ನಿಮ್ಮ ಕೈ ಜೋಡಿಸಿ. ಅಫ್ಕೋರ್ಸ್ ಪ್ರತಿಯೊಬ್ಬ ಯೂಟ್ಯೂಬರು ಅವ್ರವ್ರದ್ದೇ ಆದಂಥ ಒಂದಷ್ಟು ಬೆಂಬಲ ಕೊಟ್ಟಾಗ ಇನ್ನೊಂದಷ್ಟು ಒಂದೊಳ್ಳೆ ಹೋರಾಟ, ಒಂದೊಳ್ಳೆ ರೀತಿ ಬದಲಾಗಿ ಒಂದೊಳ್ಳೆ ವಿಶೇಷ ಒಂದು ವಿಶೇಷವಾದಂಥ ಬದಲಾವಣೆಗೆ ಕರ್ಕೊಂಡೋಗುತ್ತೆ. ಹಾಗಾಗಿ ನಿಮ್ಮ ಕೈಲಾದರೆ ಸಪೋರ್ಟ್ ಮಾಡಿ, ಆಗಿಲ್ಲ ಅಂದರೆ ದಯವಿಟ್ಟು ಯಾರೋ ಮಾತಾಡಿದ್ದಾರೆ ಅದಕ್ಕೆ ನಾನು ಇಡೀ ವಿಡಿಯೋ ನೋಡಿದಾಗ ನನ್ನ ನನ್ಗೆ ನಿಜವಾಗ್ಲೂ ತುಂಬ ಬೇಜಾರಾಗಿದ್ದೇನೆಂದರೆ, ನೀವು ಲಾಸ್ಟ್ ಈಗ ಮಾಡಿದಂಥ ವಿಡಿಯೋದಲ್ಲಿ ಯಾವ ವಿಡಿಯೋ ಅಂತಂದರೆ ಗಿರೀಶ್ ಮುಟ್ಟಾಳ ಅಂತೇನೋ ಒಂದು ವಿಡಿಯೋ ಮಾಡಿದ್ದೀರ. ಆ ಇಡೀ ವಿಡಿಯೋದಲ್ಲಿ ನನಗೆ ತುಂಬ ಬೇಜಾರಾಗಿದ್ದ ವಿಷಯ ಏನಪ್ಪ ಅಂತಂದರೆ, ಆ ಇಡೀ ವಿಡಿಯೋದಲ್ಲಿ ಎಲ್ಲೂ ಕೂಡ ನೀವು ಸೌಜನ್ಯಾಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ಮಾತು ಇಲ್ಲ. ಅವರು ಬೈದಿದ್ದಾರೆ, ಇವ್ರು ಬೈದಿದ್ದಾರೆ, ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ನನಗೆ ಬರುತ್ತೆ, ನಾನು ಮಾತಾಡ್ತೀನಿ ಹಾಗಂತ ನಾನು ನಿಮಗೆ ಪ್ರಶ್ನೆ ಕೇಳೋದಿಕ್ಕೋ ನಾನು ನಿಮಗೆ ಬೈಯೋದಿಕ್ಕೋ ಈ ವಿಡಿಯೋ ಮಾಡ್ತಾ ಇಲ್ಲ. ನನ್ನ ಉದ್ದೇಶ ಏನು ಅಂತಂದರೆ, ಎಲ್ಲರೂ ಹೋರಾಡ್ತಿರೋದು ಸೌಜನ್ಯಾಗೆ ನ್ಯಾಯ ಸಿಗಬೇಕು ಅಂತ. ನಿಮ್ಮ ಕೈಲಾದರೆ ಸಪೋರ್ಟ್ ಮಾಡಿ, ಆಗಿಲ್ಲ ಅಂತಂದರೆ ಸುಮ್ಮನೆ ಇದ್ದು ಬಿಡಿ. ನೀವೊಬ್ರು ಯೂಟ್ಯೂಬರ್, ನೀವು ಕೂಡ ಕೈ ಜೋಡಿಸಿದ್ರೆ, ನನ್ನ ಒಂದು ಪ್ರತಿ ಸಲ ಹೇಳ್ತಾ ಇರ್ತೀನಿ, ಪ್ರತಿ ಸಲ ಯಾರೋ ಒಬ್ರು ಅಪೋಸ್ ಮಾಡಿದಾಗ ನಾನು ಹೇಳ್ತಾ ಇರ್ತೀನಿ. ನಿಜ ಹೇಳ್ಬೇಕಂದ್ರೆ ನಾನು ಗಿರೀಶ್ ಇವರು ಕಿರಿಕೀರ್ತಿ ಅವ್ರಿಗೆ ಅಪೋಸಿಟಾಗಿ ವಿಡಿಯೋ ಮಾಡ್ದಂಗೆ ನಾನು ಮಾಡಿಲ್ಲ ಈ ವಿಡಿಯೋ. ತುಂಬ ಕಾಮಾಗಿ ಈ ವಿಡಿಯೋ ಮಾಡಿದ್ದೀನಿ. Because ಯಾಕಂತ ಗೊತ್ತಿಲ್ಲ ನನಗೆ, ತುಂಬ ಕಾಮಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. Because ನನಗೆ ಈಗ ಬರ್ತಾ ಬರ್ತಾ ಸೌಜನ್ಯ ವಿಷಯದಲ್ಲಿ ಹೋರಾಟದಲ್ಲಿ ಒಂದಷ್ಟು ದಿನ ಮಾತಾಡ್ತಾ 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 ಇಲ್ಲಿ ಕೋಪಕ್ಕೆ ನಾವು ಮೂಗ್ ಕೊಡೋದ್ರಿಂದ ಏನು ಯೂಸ್ ಇಲ್ಲ ಅಂತ ನನಗೆ ಅರ್ಥ ಆಗಿದೆ. ಹಾಗಾಗಿ ಕಾಮಾಗಿ ನಾನು ಮಾತಾಡ್ತಾನೆ ಇದ್ದೀನಿ. ಫಸ್ಟು ನಾನು ಕಿರಿಕೀರ್ತಿ ಸರ್ ಬಗ್ಗೆ ಮಾತಾಡಿದಂಥ ವೀಡಿಯೋಗಳು ನೋಡಿ ಅದರಲ್ಲಿ ನಾನು ಮಾತಾಡಿರೋ ವೇ ಆಫ್ ಟಾಕಿಂಗೇ ಬೇರೆ ಥರ ಇದೆ. ಬಟ್ ಆ ಥರ ನಾನು ನಿಮ್ಗೆ ಕೇಳ್ತಾ ಇಲ್ಲ, ನಾನು ಕೇಳೋದಷ್ಟೇ, ಆದಷ್ಟು ಸಪೋರ್ಟ್ ಮಾಡಿ ಒಂದು ಹೆಣ್ಮಗುಗೆ ನ್ಯಾಯ ಸಿಗಲಿ. ಯಾಕೆ ಅಂತಂದರೆ ಇವತ್ತಿನ ದಿನ ನಮ್ಮ ಕೈಯಲ್ಲಿ ಪವರ್ ಇದೆ, ಇವತ್ತಿನ ದಿನ ನಮ್ಮ ಕೈಯಲ್ಲಿ ಒಂದೊಳ್ಳೆ ಚೆನ್ನಾಗಿದ್ದೀವಿ, ನಾವು ಚೆನ್ನಾಗಿದ್ದೀವಿ, ದಷ್ಟಪುಷ್ಟವಾಗಿದ್ದೀವಿ, ನಮಗೇನೂ ಆಗಲ್ಲ, ನಾವು ಫಿಸಿಕಲಿ, ಮೆಂಟಲಿ, ಆಮೇಲೆ ಬ್ಯಾಕ್ಗ್ರೌಂಡ್ ಎಲ್ಲ ಕಡೆ ಚೆನ್ನಾಗಿದ್ದೀವಿ ಅಂತಿದ್ದಾಗ ನಾವು ಇವಾಗ ಎಲ್ಲ ಇದೆ ಅಂತ ನಾವೇನಾದರೂ ತೋರಿಸ್ಕೊಂಡು ನಾವೇನೇನೋ ಏನು ಬರುತ್ತೋ ಅದು ಮಾತಾಡ್ಕೊಂಡು ಓಡಾಡಿದ್ರೆ ನಾಳೆ ದಿನ ಸಮಯ ಇದೇ ರೀತಿ ಇರಲ್ಲ. ನಾಳೆ ದಿನ ನಮ್ಮ ಮನೆ ಹೆಣ್ಮಕ್ಳಿಗೆ, ನಮ್ಮ ಅಕ್ಕಪಕ್ಕದ ಮನೆ ಹೆಣ್ಮಕ್ಳಿಗೆ, ನಮ್ಗೆ ಗೊತ್ತಿರ್ತಕ್ಕಂಥ ಹೆಣ್ಮಕ್ಳಿಗೆ ಈ ಥರದ ಒಂದಷ್ಟು ವಿಷಯಗಳು ನಡೆದಾಗ ನಮ್ಮ ಕರ್ಮ ಏನಿದೆ ಅದು ನಮಗೆ ವಾಪಸ್ ಬರುತ್ತೆ. ನಾವು ಯಾರಿಗೆ ಅಂದಿರ್ತೀವೋ ಅದು ನಮ್ಗೆ ವಾಪಸ್ ಬರುತ್ತೆ. ಹಾಗಾಗಿ ನಾವುಗಳು ಆದಷ್ಟು ಒಂದು ಹೆಣ್ಮಗುಗೆ ನ್ಯಾಯ ಕೊಡಿಸೋದು ಅಷ್ಟೇ ಈ ಒಂದು ವಿಷಯದ, ಈ ಒಂದು ವಿಡಿಯೋ ಉದ್ದೇಶ. ಅದನ್ನು ಮಾಡೋಣ. ಅದನ್ನು ಹೊರತುಪಡಿಸಿ ಯಾವುದೋ ಜಾತಿ ತಗೊಂಡ್ಬಂದು ಈ ಒಂದು ವಿಷಯದಲ್ಲಿ ಜಾತಿ ಯಾಕೆ, ಒಂದು ಹೆಣ್ಮಗುಗೆ ನ್ಯಾಯ ಕೇಳೋಕ್ಕೆ ಒಬ್ಬ ಮುಸ್ಲಿಂ ಹುಡುಗ ಬಂದು ತಮ್ಮ ಜೀವನನ ರಿಸ್ಕ್ ತಗೋತಿರ್ಬೇಕಾದ್ರೆ ನಾವು ಹಿಂದೂಗಳು ನಮ್ಮ ಮನೆ ಹೆಣ್ಮಗುಗೆ ನ್ಯಾಯ ಕೇಳೋದಕ್ಕೆ ನಾವುಗಳು ಫಸ್ಟ್ ನಮ್ಮ ಹೆಜ್ಜೆ, ನಮ್ಮ ಮೊದಲನೇ ಹೆಜ್ಜೆ ನಮ್ದಿರಬೇಕು. ಸೊ ಅದು ನನ್ನ ಉದ್ದೇಶ. ನನಗೆ ಯಾರ ಮೇಲೂ ಬೈದು, ನಾನು ಯಾರಿಗೂ ಸಿಟ್ಟು ಮಾಡಿ, ಯಾರಿಗೂ ಕೋಪ ಮಾಡಿಕೊಂಡು ನೋ ಯೂಸ್. ಬನ್ನಿ ಎಲ್ಲರ ಜೊತೆಯಲ್ಲಿ ಹೋರಾಟ ಮಾಡೋಣ. ಆಮೇಲೆ ನೀವು ಹೇಳ್ಬೋದು, ನೀನೇನಪ್ಪ ದೊಡ್ಡದಾಗಿ ಯೂಟ್ಯೂಬಲ್ಲಿ ಏನೋ ದುಡ್ಡು ಮಾಡ್ಕೊಳ್ಳೋದಕ್ಕೆ ಅದು ಇದು ಹೆಸರು ಹೇಳ್ಕೊಂಡು ನಮ್ಮ ಹೆಸರನ್ನೆಲ್ಲ ಹೇಳ್ಕೊಂಡು ನಮಗೆ ಬೈಕೊಂಡು ವೀಡಿಯೋ ಮಾಡೋದು ಅಂತ. ನಿಜವಾಗ್ಲೂ ನನ್ನ ಉದ್ದೇಶ ದೇವರಾಣೆಗೂ ಆ ಥರದ್ದಿಲ್ಲ. Because ನಾನು ಮುಂಚೆ ಯೂಟ್ಯೂಬ್ ಶುರು ಮಾಡಿದ ಉದ್ದೇಶನೇ ಬೇರೆ, ಈಗ ಲಾಸ್ಟ್ ಟ್ವೆಂಟಿ ಡೇಸಿಂದ ನಾನು ವೀಡಿಯೋ ಮಾಡ್ತಾ ಇರೋಂಥ ಉದ್ದೇಶನೇ ಬೇರೆ. ಈಗ ಲಾಸ್ಟ್ ಟ್ವೆಂಟಿ ಡೇಸಿಂದ ನಾನು ವೀಡಿಯೋ ಮಾಡ್ತಿರೋ ಉದ್ದೇಶ ಬಂದು ಬರೀ ಜಸ್ಟಿಸ್ ಫಾರ್ ಸೌಜನ್ಯ ಅಷ್ಟೇ. ನನ್ನ ಕೈಲಿ ಆದರೆ ಆದಷ್ಟು ಅಳಿಲ್ ಸೇವೆ ಮಾಡೋಣ ಅಂತ ಅಷ್ಟೇ ನನ್ನ ಉದ್ದೇಶ. ನನಗೇನೋ ಜನನ ಯಾಮಾರಿಸಿ ಅದು ಇದು ಏನೂ ಇಲ್ಲ ಸರ್. ಆ ರೀತಿ ಮಾಡಂಗಿದ್ದಿದ್ರೆ ನೋಡಿ ಬ್ಯಾಕ್ಗ್ರೌಂಡ್ ನೋಡಿ, ಬ್ಯಾಕ್ಗ್ರೌಂಡಲ್ಲಿ ಒಂದು ಬ್ಲ್ಯಾಕ್ ಕ್ಲಾತ್ ಕೂಡ ಹಾಕಿಲ್ಲ. ತುಂಬ ಜನ ನನಗೆ ಕಮೆಂಟ್ ಹಾಕ್ತಿರ್ತಾರೆ, ಸರ್ ಬ್ಯಾಕ್ಗ್ರೌಂಡು ಕ್ಲಾತ್ ಹಾಕ್ಬೋದಲ್ಲ ವೈ ಅಂತೇಳಿ. ನನ್ನ ಉದ್ದೇಶ ಏನಂದರೆ ಹಾಕ್ತೀನಿ, ಬಟ್ ಇಂಥ ವಿಷಯಗಳಲ್ಲಿ ಹಾಕೋ ಅವಶ್ಯಕತೆ ಇಲ್ಲ, ಬಟ್ ಮುಂದೊಂದು ದಿನ ಹಾಕೋಣ. ಆದರೆ ನನ್ನ ಉದ್ದೇಶ ಯಾವಾಗ ಏನಾಗಿರುತ್ತೆ ಅಂತಂದರೆ, ನಾನು ಕೊಡ್ತಾ ಇರೋ ಕಂಟೆಂಟು, ನಾನು ಒಳ್ಳೆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ, ಹಾಗಾಗಿ ಜನ ನನಗೆ ಇಷ್ಟಪಡ್ತಾ ಇದ್ದಾರೆ. ನಾನು ಒಳ್ಳೆ ವಿಷಯಗಳ ಬಗ್ಗೆ ಮಾತಾಡೋದಕ್ಕೆ, ನಾನು ಒಳ್ಳೆ ವಿಷಯಗಳನ್ನ ಒಳ್ಳೆ ಕಂಟೆಂಟ್ಗಳನ್ನ ಜನಕ್ಕೆ ಕೊಡ್ತಾ ಇರೋದಕ್ಕೆ ಇವತ್ತಿನ ದಿನ ಜಸ್ಟ್ ನನ್ನ ಚಾನಲ್ಲು ಶುರು ಮಾಡಿ ತ್ರೀ ಮಂತ್ಸಲ್ಲಿ ಮೂವತ್ತು ಸಾವಿರ ಗಡಿಗೆ ಬಂದು ನಿಂತಿದೆ. ಇನ್ನೂ ಹೋಗ್ತಾ ಇದೆ, ಇನ್ನೂ ಓಡ್ತಾ ಇದೆ ಮುಂದಕ್ಕೆ, ಮೂವತ್ತು ಸಾವಿರ ಗಡಿ ದಾಟಿ ಹೋಗ್ತಾ ಇದೆ. ಸೊ ಅದು ಜನರ ಆಶೀರ್ವಾದ, ಜನರ ಪ್ರೀತಿ, ವಿಶ್ವಾಸ. ಅದಕ್ಕೆ ಕಾರಣ ನಾನು ಕೊಟ್ಟಂಥ ಕಂಟೆಂಟ್ಗಳು. ಅದಕ್ಕೆ ಆದಷ್ಟು ಬೇಗ ಜನ ಕಣ್ ಕನೆಕ್ಟ್ ಆಗಿ ಅವ್ರು ಮಾಡಿದಂಥ ಸಪೋರ್ಟ್. ಹಾಗಂತ ನಾನು ಯಾವುದೋ ಬೇರೆ ಥರ ಇಲ್ಲ, ನನಗೆ ಶೋಕಿ ಗೀಕಿ ಎಲ್ಲ ಬರಲ್ಲ ಸರ್. ಬ್ಯಾಕ್ಗ್ರೌಂಡಲ್ಲಿ ಬ್ಲ್ಯಾಕ್ ಕ್ಲಾತ್ ಹಾಕಿ, ಗ್ರೀನ್ ಮ್ಯಾಟ್ ಹಾಕಿ, ಇಲ್ಲೊಂದು ಫೋಟೋ ಇಲ್ಲೊಂದು ಫೋಟೋ, ವೈ? ನಾನು ಒಳ್ಳೆ ವಿಷಯಗಳ ಬಗ್ಗೆ ಮಾತಾಡೋಕ್ಕೆ ಬರ್ತೀನಿ, ಒಂದು ಒಳ್ಳೆ ವಿಷಯಕ್ಕೆ ಸಪೋರ್ಟ್ ಮಾಡಿ ಮಾತಾಡೋಕ್ಕೆ ಬರ್ತೀನಿ ಅಷ್ಟೇ. ಒಂದು ಒಳ್ಳೆಯ ಉದ್ದೇಶ. ಹದಿಮೂರು ವರ್ಷದಿಂದ ಸಿಗದೇ ಇರೋ ಒಂದು ನ್ಯಾಯ ಒಂದು ಸಿಕ್ತು ಅಂತಂದರೆ, ನೆಕ್ಸ್ಟ್ ಆ ಥರದೊಂದು ಇನ್ಸಿಡೆಂಟ್ ನಡಿಬೇಕು ಅಂದರೆ, ಆ ಥರದ್ದು ಇನ್ಸಿಡೆಂಟ್ ಮಾಡಬೇಕು ಅಂತ ಬೇರೆ ಯಾರಾದರೂ ಅಂದ್ಕೊಂಡ್ರೆ ಅವರು ನಿಂತ ಜಾಗದಲ್ಲೇ ಯೋಚನೆ ಮಾಡಬೇಕು. ಸೊ ಅದು ನನ್ನ ಉದ್ದೇಶ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ, ತುಂಬ ವೀಡಿಯೋ ಲೆಂತ್ ಆಗೋಯ್ತು, ಮಾತಾಡ್ತಾ ಹೋದ್ರೆ ತುಂಬ ಆಗೋಗುತ್ತೆ. ದಯವಿಟ್ಟು ಕ್ಷಮೆ ಇರಲಿ ಯಾರಿಗಾದ್ರೂ ಹರ್ಟ್ ಆಗಿದ್ರೆ. ನನ್ನ ಉದ್ದೇಶ ಯಾರಿಗೂ ಹರ್ಟ್ ಮಾಡೋದಾಗಿರಲಿಲ್ಲ. ಅದೇ ಆದಷ್ಟು ನನ್ನ ಉದ್ದೇಶ, ನನ್ನ ವಿಡಿಯೋ ಉದ್ದೇಶ ಅಷ್ಟೇ, ಜಸ್ಟಿಸ್ ಫಾರ್ ಸೌಜನ್ಯ ಅಷ್ಟು ಮಾತ್ರ ಹೇಳ್ತೀನಿ. ದಯವಿಟ್ಟು ಹರ್ಟ್ ಆಗಿದ್ರೆ ಯಾರ್ಯಾರಿಗೆ ನಾನು ಶತ್ರುಗಳು ಅಂತ ತಗೊಂಡೆ, because ಅವರು ಸೌಜನ್ಯ ಅವ್ರಿಗೆ ಅವರ ಬಗ್ಗೆ ಯಾವುದೋ ಒಂದು ಮಾತುಗಳನ್ನ ಹೇಳಿಲ್ಲ, ಎಲ್ಲ ಬರೀ ಅಪೋಸಿಟಾಗಿ ಮಾತಾಡಿದ್ರು ಅನ್ನೋ ಒಂದು ಕಾರಣಕ್ಕೆ ಅವರ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಪ ಪರವಾಗಿ ಅಟ್ಲೀಸ್ಟ್ ಸೌಜನ್ಯ ಪರವಾಗಿ ಮಾತಾಡದೆ, ಯಾರು ಸೌಜನ್ಯಗೆ ಸಪೋರ್ಟ್ ಮಾಡಿ ಮಾತಾಡಿದ್ರು ಅವ್ರಿಗೆ ಅಪೋಸಿಟ್ ಆಗಿ ಅವ್ರ ವಿಡಿಯೋಗಳನ್ನ ಮಾಡಿದ್ರು. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಬೇಕಾಗಿ ಬಂತು. ದಯವಿಟ್ಟು ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಕ್ಷಮಿಸಿ. ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಏನಂತ ಗೊತ್ತು ಅಷ್ಟಂತೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿಗೆ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ಕಂಟೆಂಟ್ ಏನಾದರೂ ಸಿಕ್ಕಿದ್ರೆ, ಸೌಜನ್ಯ ಪರವಾಗಿ ಏನಾದರೂ ಹೊಸ ಬೆಳವಣಿಗೆ ಆದರೆ ಆ ಒಂದು ವಿಷಯದಲ್ಲಿ ಮತ್ತೆ ಅದನ್ನು ತೊಗೊಂಬಂದು ನಿಮ್ಮ ಮುಂದೆ ಚರ್ಚೆ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾ ಇರಿ. ಆದಷ್ಟು ಬೇಗ ಬರ್ತೀನಿ. ಧನ್ಯವಾದಗಳು.